ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಕತೆಯ ಮುಂದಿನ ಭಾಗ. ಆದಿ ತನ್ನ IPS ತರಬೇತಿಗಾಗಿ ಆಗಲೇ ಹೈದರಾಬಾದ್ಗೆ ಹೊರಟು ಹೋಗಿದ್ದನು. ಅವನು ತರಬೇತಿಗೆಂದು ಹೋದರೂ ಸಹ ಅವನ ಮನಸ್ಸೆಲ್ಲ ತನ್ನ ಮಾವನ ಸುತ್ತವೇ ಸುತ್ತುತ್ತಿದೆ. ಅವರನ್ನು ಬಿಟ್ಟು ಒಂದು ದಿನವೂ ಅವನು ಎಲ್ಲಿಯೂ ಹೋದವನಲ್ಲ. ಹಾಗಿದ್ದಾಗ ಈಗ ತಿಂಗಳಾನುಗಟ್ಟಲೆ ಅವರನ್ನು ಒಬ್ಬರನ್ನೇ ಬಿಡುವುದು ಅವನಿಗೆ ಕಷ್ಟದ ಕೆಲಸ. ಅಲ್ಲದೆ ಅವರ ಆರೋಗ್ಯದ ಚಿಂತೆ ಅವನಿಗೆ. ಇಂತಹ ಸಮಯದಲ್ಲಿ ನಮಗೂ ಕೂಡ ಯಾರಾದರೂ ಸಂಬಂಧಿಕರು ಇರಬೇಕಿತ್ತು ಎಂದು ಯೋಚಿಸಿದನು. ಇಷ್ಟು ವರ್ಷದಲ್ಲಿ ಈ ರೀತಿಯ ಯೋಚನೆ ಅವನಿಗೆ ಇದೇ ಮೊದಲ ಬಾರಿಗೆ ಬಂದಿರುವುದು. ಒಂಟಿಯಾಗಿ ಜೀವಿಸುವವರಿಗೆ ಕೆಲವೊಂದು ಸಂದರ್ಭಗಳಲ್ಲಿ ಮಾತ್ರ ಸಂಬಂಧಿಕರ ನೆನಪಾಗುತ್ತದೆ ಹಾಗೂ ಅವರ ಅವಶ್ಯಕತೆ ಬೇಕು ಎನಿಸುತ್ತದೆ. ಹಾಗೆ ಈ ಸಮಯದಲ್ಲಿ ತನ್ನ ಮಾವನನ್ನು ನೋಡಿಕೊಳ್ಳಲು ಯಾರಾದರೂ ಇರಬೇಕಿತ್ತು ಎನಿಸಿತು ಅವನಿಗೆ. ಅವನು ಹೋಗುವಾಗ ದತ್ತಾತ್ರೇಯ ಅವರಿಗೆ ಕಡಿಮೆ ಎಂದರೂ 100 ಬಾರಿಯಾದರೂ ಜೋಪಾನವಾಗಿ ಇರಿ, ಫೋನನ್ನು ಯಾವಾಗಲೂ ಆನ್ ಮಾಡಿ ಇಟ್ಟುಕೊಳ್ಳಿ, ನಾನು ಕರೆ ಮಾಡುವುದು ತಡವಾದರೂ ನೀವೇ ಕರೆ ಮಾಡಿ ಎಂದು ಹೇಳಿ ಹೋಗಿದ್ದನು. ಧೃತಿಗೆ 2 ದಿನಕ್ಕೆ ಬೆಂಗಳೂರಿನ ವಾಸ ಸಾಕು ಸಾಕಾಗಿ ಹೋಗಿತ್ತು. ಆ ಬಸ್ಸಿನಲ್ಲಿ ದೂರದ ಪ್ರಯಾಣ, ಬೆಂಗಳೂರಿನ ಜನಜಂಗುಳಿ, ವಾಹನ ದಟ್ಟಣೆ, ವಾಹನಗಳು ಮಾಡುವ ಶಬ್ದ, ಆ ಧೂಳು ಇವೆಲ್ಲವೂ ಸೇರಿ ಅವಳ ಮನಃಶಾಂತಿಯನ್ನೇ ಹಾಳು ಮಾಡಿಬಿಟ್ಟಿದ್ದವು. ಇದಿಷ್ಟೇ ಆಗಿದ್ದಿದ್ದರೆ ಹೇಗೋ ಹೊಂದಿಕೊಳ್ಳಬಹುದು ಎಂದು ಅಷ್ಟು ಯೋಚಿಸುತ್ತಿರಲಿಲ್ಲವೇನೋ ಹುಡುಗಿ. ಆದರೆ ಅವಳಿಗೆ ಪಿಜಿಯದ್ದೇ ದೊಡ್ಡ ಸಮಸ್ಯೆಯಾಗಿ ಕಾಡತೊಡಗಿತು. ಮೇಲ್ನೋಟಕ್ಕೆ ಅದು ಹೆಣ್ಣು ಮಕ್ಕಳ ಪಿಜಿ ಹಾಗೆ ಕಂಡರೂ ಸಹ ಅಲ್ಲಿ ಏನೋ ಸಮಸ್ಯೆ ಇದೆ ಎಂದು ಅವಳಿಗೆ ಬಲವಾಗಿ ಅನಿಸಿಬಿಟ್ಟಿತು. 2 ವರ್ಷ ಅಂತಹ ಜಾಗದಲ್ಲಿ ಇರುವುದೇ ದೊಡ್ಡ ತಲೆನೋವು ಆಗಿಬಿಟ್ಟಿದೆ. ಊರಿಗೆ ಬಂದರೂ ಸಹ ಆ ಬೆಂಗಳೂರು, ಆ ಪಿಜಿಯ ಯೋಚನೆ ಅವಳ ತಲೆಯಿಂದ ಹೋಗುತ್ತಲೇ ಇರಲಿಲ್ಲ. ಇದೆಲ್ಲವನ್ನು ಮನೆಯಲ್ಲಿ ಹೇಳಿದರೆ ಕೇಳುವಂತಹ ಜೀವ ಅಲ್ಲಿ ಯಾರೂ ಇರಲಿಲ್ಲ. ಅದೇಕೋ ಅವಳಿಗೆ ಚರಿತಾಳ ನೆನಪಾಯಿತು. ಅವಳದು ಪಕ್ಕದ ಊರೇ ಆಗಿದ್ದರಿಂದ ತನ್ನ ತಂದೆಗೆ ಹೇಳಿ ನೇರವಾಗಿ ಅವಳ ಮನೆಗೆ ಹೋಗಿದ್ದಳು. ಚರಿತಾ, ನಮ್ಮ ಹಾಸನದಲ್ಲಿ ಓದಬೇಕಿತ್ತು ಅಂತ ನನಗೆ ಈಗ ಅನಿಸ್ತಿದೆ. ಅಲ್ಲಿ ಹೋಗಿ ಕಾಲೇಜಿಗೆ ಏನೋ ಅಡ್ಮಿಷನ್ ಮಾಡಿ ಬಂದಿದ್ದೀನಿ. ಆದರೆ 2 ವರ್ಷ ಆ ಬೆಂಗಳೂರಿನಲ್ಲಿ ಹೇಗೆ ಇರುವುದು ಎನ್ನುವುದೇ ದೊಡ್ಡ ಚಿಂತೆಯಾಗಿದೆ. 2 ದಿನವೇ ನನಗೆ ಅಲ್ಲಿ ಇರಲು ಆಗಲಿಲ್ಲ. 2 ವರ್ಷ ಹೇಗೆ ಇರಲಿ ಎಂದು ಮುಖ ಎಳಿಬಿಟ್ಟು ಹೇಳಿದಳು.
ಧೃತಿ ಹೇಳಿದ್ದನ್ನೇ ಎಷ್ಟು ಸಾರಿ ಹೇಳುತ್ತೀಯಾ? ಇಷ್ಟು ವರ್ಷದಲ್ಲಿ ಮೊದಲ ಬಾರಿಗೆ ಬೆಂಗಳೂರಿಗೆ ಹೋಗಿದ್ದೀಯ, ಅದಕ್ಕೆ ನಿನಗೆ ಹಾಗೆ ಅನಿಸುತ್ತಿದೆ. ಅಲ್ಲೇ ಹುಟ್ಟಿ ಅಲ್ಲೇ ಬೆಳೆದವರು ಎಷ್ಟು ಜನ ಜೀವನ ಮಾಡುತ್ತಿಲ್ಲ ಹೇಳು? ಅಲ್ಲದೆ ಎಲ್ಲಿಂದಲೋ ಬಂದು ಅಲ್ಲಿನ ವಾತಾವರಣಕ್ಕೆ ಹೊಂದಿಕೊಂಡು ಜೀವನ ಮಾಡುತ್ತಿಲ್ಲವಾ? ನಿನಗೆ ಮೊದಲಿಗೆ ಕಷ್ಟವಾಗಬಹುದು, ಆದರೆ ದಿನಗಳು ಕಳೆದಂತೆ ಆ ಊರಿಗೆ ನೀನೇ ಹೊಂದಿಕೊಳ್ಳುತ್ತೀಯ. ಅದಕ್ಕೆ ಇಷ್ಟೊಂದು ಚಿಂತೆ ಮಾಡುವ ಅಗತ್ಯ ಇಲ್ಲ. ಆ ವಿಷಯ ಬಿಟ್ಟು ಬೇರೆ ವಿಷಯದ ಬಗ್ಗೆ ಮಾತನಾಡು ಎಂದು ರೇಗಿದಳು. ಏನು, ನಾನು ಆ ಊರಿಗೆ ಹೊಂದಿಕೊಳ್ಳುವುದಾ? ನನ್ನಿಂದ ಅದು ಸಾಧ್ಯ ಆಗುವುದಿಲ್ಲ ಚರಿತಾ. ನಿನಗೆ ಈಗಾಗಲೇ ಆ PG ಬಗ್ಗೆ ಹೇಳಿದ್ದೇನಲ್ಲ ಎಂದಳು. ಹೇಳಿದ್ದೀಯ ಧೃತಿ, ನೋಡು, ಸ್ವಲ್ಪ ದಿನ ಅಲ್ಲಿ ಇರು. ನಿನಗೆ ಆ PG adjust ಆಗಲಿಲ್ಲ ಎಂದರೆ ಅಲ್ಲಿಯೇ ಸುತ್ತಮುತ್ತ ಬೇರೆ PG ಅಥವಾ ಹಾಸ್ಟೆಲ್ಗಳು ಇದ್ದರೆ ಅಲ್ಲಿಗೆ ಹೋಗು. ನೀನು ಅದೇ PGಯಲ್ಲಿ ಇರಬೇಕು ಎಂದು ನಾನು ಬಲವಂತ ಮಾಡುತ್ತಿಲ್ಲ. ಬೇಕಿದ್ದರೆ ಈ ವಿಷಯವಾಗಿ ನೀತಾಳ ಬಳಿ ಮಾತನಾಡುತ್ತೇನೆ. ಅವಳೇ ನಿನ್ನನ್ನು ಬೇರೆ PGಗೋ ಅಥವಾ ಹಾಸ್ಟೆಲ್ಗೋ ಸೇರಿಸುತ್ತಾಳೆ ಎಂದಳು. ಏ ಚರಿತಾ, ಬೇಡ ಬೇಡ, ಈ ವಿಷಯ ನನ್ನ ನಿನ್ನಲ್ಲಿಯೇ ಇರಲಿ. ನೀತಾ ಅಕ್ಕನಿಗೆ ಏನೂ ಹೇಳಬೇಡ. ಆವತ್ತು ಅಲ್ಲಿಗೆ ಕಳ್ಳ ಬಂದಿದ್ದ ಎಂದರೆ ಯಾರೂ ನಂಬಲಿಲ್ಲ. ಇನ್ನು ನೀನು ಇದನ್ನೆಲ್ಲ ಹೇಳಿದರೆ ನಂಬುತ್ತಾರಾ? ಅವರಿಗೆ ನೀನು ಏನೂ ಹೇಳಬೇಡ ಎಂದಳು. ಅದೇಕೋ ಹಾಸ್ಟೆಲ್ ಬಗ್ಗೆ ಅಲ್ಲಿನವರಿಗೆ ಹೇಳಬೇಕು ಎನಿಸುತ್ತಿಲ್ಲ ಅವಳಿಗೆ. ಸರಿ ಬಿಡು, ಹೇಳುವುದಿಲ್ಲ. ಚರಿತಾ, ಅಲ್ಲಿ ನನ್ನ ಹೆತ್ತವಳನ್ನು ಹೇಗೆ ಹುಡುಕುವುದು ಎಂದು ಒಂದು ಐಡಿಯಾ ಕೊಡೆ ಎಂದಳು. ನಾನು ಎಷ್ಟೇ ಹೇಳಿದರೂ ಈ ವಿಚಾರವನ್ನು ಮಾತ್ರ ನಿನ್ನ ತಲೆಯಿಂದ ತೆಗೆದು ಹಾಕುವುದಿಲ್ಲ ಅಲ್ವೇನೆ? ಈ ಹುಚ್ಚಾಟವನ್ನೆಲ್ಲವನ್ನು ಬಿಟ್ಟು ನಿನ್ನ ಓದಿನ ಕಡೆ ಮಾತ್ರ ಗಮನ ಕೊಡು ಎಂದರೂ ನೀನು ನನ್ನ ಮಾತನ್ನು ಎಲ್ಲಿ ಕೇಳ್ತೀಯಾ ಹೇಳು ಎಂದು ಗೆಳತಿಗೆ ಬೈದಿದ್ದಳು ಚರಿತಾ. ಅವಳು ಇಳಿಬಿಟ್ಟ ಮುಖ ನೋಡಿದ ಚರಿತಾ, ಮತ್ತೆ ಅಷ್ಟು ದೊಡ್ಡ ಊರಿನಲ್ಲಿ ಹೇಗೆ ಹುಡುಕುತ್ತೀಯ ನೀನು? ಅವರ ಅಡ್ರೆಸ್ ಇದ್ದಿದ್ದರೆ ಹುಡುಕಬಹುದಿತ್ತು, ಅಡ್ರೆಸ್ ಕೂಡ ಇಲ್ಲ. ಹಾಗಿದ್ದಾಗ ಹೇಗೆ ಹುಡುಕುವುದು ಎಂದವಳಿಗೆ ಏನೋ ಹೊಳೆದಂತೆ, ಏ ಧೃತಿ, ಗೊತ್ತಾಯ್ತು ಎಂದು ಕೂಗಿದಳು. ಲೇ ಗೂಬೆ, ಮೆಲ್ಲಗೆ ಕೂಗೆ, ನಿಮ್ಮಮ್ಮ ಕೇಳಿಸಿಕೊಂಡ್ರೆ ಬೈತಾರೆ ಅಷ್ಟೇ ಎಂದಳು. ಅವರಿಬ್ಬರೂ ಈಗ ಚರಿತಾಳ ರೂಮಿನಲ್ಲಿ ಕುಳಿತು ಮಾತನಾಡುತ್ತಿದ್ದರೂ ಅವಳ ಕೂಗು ಹೊರಗಿರುವ ಅವಳ ಅಮ್ಮನಿಗೂ ಕೇಳಿಸುತ್ತದೆ ಎನ್ನುವ ಭಯ ಅವಳಿಗೆ. ನಮ್ಮ ಮನೆಯಲ್ಲಿ ನಿಮ್ಮ ಮನೆಯ ಹಾಗೆ ಅಲ್ಲ ಬಿಡು, ಅಮ್ಮ ಕೇಳಿಸಿಕೊಂಡರೂ ಏನು ಬೈಯುವುದಿಲ್ಲ ಎಂದವಳು, ನಿಮ್ಮಮ್ಮ ಈಗ ಮದುವೆಯಾಗಿರುವುದು ಅವರು ಮದುವೆಗೂ ಮುಂಚೆ ಪ್ರೀತಿಸುತ್ತಿದ್ದವರನ್ನು ಅಲ್ಲವೇ ಎಂದರೆ ಅವಳ ಮಾತಿಗೆ ಹೌದು ಎಂದಳು ಧೃತಿ. ಅವರಿಬ್ಬರೂ ಒಂದೇ ಊರು ಎಂದು ನಿಮ್ಮ ಅಜ್ಜಿ ಮಾತನಾಡುತ್ತಿದ್ದರು ಎಂದು ಅವತ್ತು ನೀನು ಹೇಳಿದ್ದಲ್ಲ ಎಂದವಳ ಮಾತಿಗೆ ಹೌದು, ಅವರಿಬ್ಬರೂ ಒಂದೇ ಊರಂತೆ, ಅದಕ್ಕೆ ಏನು ಈಗ ಎಂದಳು. ಹಾಗಾದರೆ ನೀನು ನಿಮ್ಮ ಅಜ್ಜಿಯ ಊರಿಗೆ ಹೋದರೆ ನಿನಗೇನಾದರೂ ಸಿಗಬಹುದು, ಅಂದರೆ ಅವರು ಈಗಿರುವ ಬೆಂಗಳೂರು ಮನೆಯ ಅಡ್ರೆಸ್ ಸಿಗಬಹುದು ಎಂದಳು ಕಣ್ಣರಳಿಸುತ್ತಾ. ನನಗೇನೋ ಆ ನಂಬಿಕೆ ಇಲ್ಲ ಚರಿತಾ. ಅಜ್ಜಿಯ ಊರಿನಲ್ಲಿ ಈಗ ಇರುವುದು ಅತ್ತೆ ಮಾವ ಇಬ್ಬರೇ. ನಾನು ಹೋಗಿ ಈಗ ಅವರ ಮನೆಯ ಅಡ್ರೆಸ್ ಕೊಡಿ ಎಂದರೆ ಅವರು ಕೊಡುತ್ತಾರಾ? ನಮ್ಮ ಅತ್ತೆಗೆ ಮೊದಲೇ ನನ್ನನ್ನು ಕಂಡ್ರೆ ಆಗುವುದಿಲ್ಲ. ಇನ್ನು ಮಾವನಿಗೆ ಅಡ್ರೆಸ್ ಗೊತ್ತಿದ್ದರೆ ಅವರು ಒಂದು ದಿನವಾದರೂ ಹೋಗಿ ನೋಡಿಕೊಂಡು ಬರುತ್ತಿರಲಿಲ್ಲವಾ ಎಂದಳು. ಅದಕ್ಕೆ ನಿನ್ನನ್ನು ನಾನು ಒಮ್ಮೊಮ್ಮೆ ಪೆದ್ದು ಅನ್ನುವುದು. ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡು. ಈಗ ನೀನು ಹೋಗಿ ನಿಮ್ಮತ್ತೆ ಮಾವನನ್ನು ಕೇಳು ಎಂದನಾ ನಾನು? ನಿಮ್ಮ ಅಮ್ಮ ಮದುವೆಯಾಗಿದ್ದಾರಲ್ಲ, ಅವರ ಮನೆಯವರು ಯಾರಾದರೂ ಆ ಊರಿನಲ್ಲಿ ಇದ್ದೇ ಇರುತ್ತಾರೆ. ನೀನು ಹೋಗಿ ಅವರನ್ನು ವಿಚಾರಿಸು ಎಂದು ಐಡಿಯಾ ಕೊಟ್ಟಿದ್ದಳು. ಚರಿತಾ, thank you ಕಣೆ ಎಂದು ಖುಷಿಯಲ್ಲಿ ಅವಳನ್ನು ತಬ್ಬಿದವಳು, ಈ ಐಡಿಯಾ ನನಗೆ ಹೊಳೆಯಲೇ ಇಲ್ಲ ನೋಡು. ಹೇಗಿದ್ದರೂ ನಾನು ಬೆಂಗಳೂರಿಗೆ ಹೋಗೋದು ಇನ್ನು ಒಂದು ತಿಂಗಳು ಅಷ್ಟರಲ್ಲಿ. ಅಜ್ಜಿ ಊರಿಗೆ ಹೋಗಿ ಖಂಡಿತ ಅವರ ಅಡ್ರೆಸ್ಸನ್ನು ಹುಡುಕುತ್ತೇನೆ ಎಂದಳು ಖುಷಿಯಲ್ಲಿ. ಈಗಲೇ ಇಷ್ಟೊಂದು ಖುಷಿ ಪಡಬೇಡ ಧೃತಿ, ನಿರಾಸೆಯಾದಾಗ ನೋವಾಗುವುದು ನಿನಗೆ. ನಿನ್ನ ಅಜ್ಜಿ ಊರಿನಲ್ಲಿ ನೀನು ಯಾರು ಎಂದು ಯಾರಿಗೂ ಗೊತ್ತಿಲ್ಲ. ಅಡ್ರೆಸ್ಸನ್ನು ಹುಡುಕಬೇಕು ಎಂದರೆ ನೀನು ಹುಷಾರಾಗಿರಬೇಕು. ಅಪ್ಪಿತಪ್ಪಿಯೂ ಈ ವಿಚಾರ ನಿನ್ನ ಅಪ್ಪ ಅಥವಾ ಅಜ್ಜಿಯ ಕಿವಿಗೆ ಬಿದ್ದರೆ ನಿನ್ನನ್ನು ಓದಲು ಸಹ ಬೆಂಗಳೂರಿಗೆ ಕಳಿಸುವುದಿಲ್ಲ ಅವರು. ಈಗ ನೀನು ಅಡ್ರೆಸ್ ಹುಡುಕುವುದರ ಜೊತೆಗೆ ವಿಷಯ ಅವರಿಗೆ ಗೊತ್ತಾಗದ ಹಾಗೆ ಕಾಳಜಿ ವಹಿಸಬೇಕು ಎಂದಳು. ಅವರ ಅಡ್ರೆಸ್ ಸಿಗುತ್ತದೋ ಇಲ್ಲವೋ ಗೊತ್ತಿಲ್ಲ ಚರಿತಾ, ಆದರೆ ಈ ವಿಷಯ ಮಾತ್ರ ಅಪ್ಪನಿಗೂ ಅಜ್ಜಿಗೂ ತಿಳಿಯಬಾರದು. ನೀನು ಹೇಳಿದ ಹಾಗೆ ಹುಷಾರಾಗಿ ಇರ್ತೀನಿ ಎಂದವಳು ಗೆಳತಿಯ ಜೊತೆ ಸ್ವಲ್ಪ ಸಮಯ ಹರಟಿ ಅಲ್ಲಿಂದ ಹೊರಟಿದ್ದಳು. ಅಪ್ಪ, ನಾನು ಬೆಂಗಳೂರಿಗೆ ಓದಲು ಹೋದರೆ ಸಮಯ ಸಿಗುವುದಿಲ್ಲ. ಅದಕ್ಕೆ ಅಜ್ಜಿಯ ಊರಿಗೆ ಹೋಗಿ ಮಾವನನ್ನು ಮಾತನಾಡಿಸಿಕೊಂಡು ಬರುತ್ತೇನೆ ಎಂದಳು. ಧೃತಿಯ ಮಾತಿಗೆ ಅವಳ ತಂದೆ ಇನ್ನೂ ಮಾತು ಶುರು ಮಾಡುವ ಮೊದಲೇ, ಹೋಗು ಹೋಗು, ತಂಗಿ ಯಾವನದ್ದೋ ಜೊತೆ ಓಡಿ ಹೋದಳು, ಅವಳ ಮಗಳನ್ನಾದರೂ ನೋಡಿಕೊಂಡು ಬರೋಣ ಎಂದು ಒಂದು ದಿನವಾದರೂ ಬಂದು ನಿನ್ನನ್ನು ನೋಡಲಿಲ್ಲ ಆ ನಿನ್ನ ಮಾವ. ಆದರೆ ನೀನು ಮಾತ್ರ ಅಲ್ಲಿಗೆ ಅವನನ್ನು ಹೋಗಿ ನೋಡುವುದನ್ನು ಮಾತ್ರ ನಿಲ್ಲಿಸುವುದಿಲ್ಲ. ತಂಗಿ ಹೋದಳು ಎಂದು ತಲೆ ತೊಳೆದುಕೊಂಡಿದ್ದಾನೆ. ಅವನಿಗೆ ತಂಗಿ ಮಗಳು ಎನ್ನುವ ಪ್ರೀತಿ ಇಲ್ಲ. ಅಂಥದ್ರಲ್ಲಿ ಇವಳು ಅವನನ್ನು ನೋಡ್ತಾಳಂತೆ. ಇನ್ನೇನಾದರೂ ನಿನ್ನನ್ನು ವಾರಕ್ಕೆ ಒಮ್ಮೆ ಮನೆಗೆ ಕರೆದುಕೊಂಡು ಹೋಗಿ ಅತಿಥಿ ಸತ್ಕಾರ ಮಾಡಿದ್ದಿದ್ದರೆ ನಿನ್ನನ್ನು ಹಿಡಿಯಲು ಆಗುತ್ತಿತ್ತಾ ಹೇಳು ಎಂದು ಆಗಲೇ ವ್ಯಂಗ್ಯವಾಡಿದರು ಅವಳ ಅಜ್ಜಿ ಸುಲೋಚನಾ. ಅಮ್ಮ, ಸ್ವಲ್ಪ ಸುಮ್ಮನೆ ಇರ್ತೀಯಾ? ಇವಳ ಮಾವನಿಗೂ ಇವಳೆಂದರೆ ಇಷ್ಟವೇ. ಆದರೆ ಅವನ ಹೆಂಡತಿ ಇಲ್ಲಿಗೆ ಬರಲು ಬಿಡುವುದಿಲ್ಲ ಅಷ್ಟೆ. ಅಷ್ಟಕ್ಕೂ ಅವರು ಇಲ್ಲಿಗೆ ಬಂದು ಏನಾಗಬೇಕಿತ್ತು ಹೇಳು? ಆ ಮನೆಗೂ ಈ ಮನೆಗೂ ಇದ್ದಂತಹ ಸಂಬಂಧ ಕಡಿದು ಆಗಲೇ ವರ್ಷಗಳೇ ಉರುಳಿವೆ. ಈಗ ಆ ಸಂಬಂಧ ನಮಗೆ ಯಾಕೆ ಬೇಕು? ಇವಳೇನು ಅಪರೂಪಕ್ಕೆ ಹೋಗಿ ಮಾತನಾಡಿಸಿಕೊಂಡು ಬರಬೇಕು ಎಂದು ಆಸೆ ಪಡುತ್ತಿದ್ದಾಳೆ. ಒಂದೇ ದಿನ ಇದ್ದು ಮಾತನಾಡಿಸಿಕೊಂಡು ಬರುತ್ತಾಳೆ ಬಿಡು ಎಂದು ತಾಯಿಗೆ ಹೇಳಿದರು ವಿರೂಪಾಕ್ಷ. ನೀನು ನನ್ನನ್ನೇ ಸುಮ್ಮನೆ ಮಾಡು. ಆ ದರಿದ್ರದ ಮನೆಯಿಂದ ಹೆಣ್ಣು ತಂದು ನನ್ನ ಮನೆ ಹಾಳಾಯಿತು. ಅದಕ್ಕೆ ಮೊದಲೇ ಹಿರಿಯರು ಹೇಳಿರುವುದು, ಕುಲ ನೋಡಿ ಹೆಣ್ಣುತಾ, ಜಲ ನೋಡಿ ನೀರುತಾ ಎಂದು.
ಮೊದಲೇ ಯಾವನದೋ ಜೊತೆ ಸುತ್ತಾಡಿದವಳನ್ನು ಏನೂ ಗೊತ್ತಿಲ್ಲದೆ ಇರುವ ಅಮಾಯಕಿ ಎಂದು ಹೇಳಿ ನಮ್ಮಂತಹ ಮುಗ್ಧ ಜನಗಳನ್ನು ನಂಬಿಸಿ ನಿನಗೆ ಕಟ್ಟಿದರು. ಅದರ ಪರಿಣಾಮವನ್ನು ನಾವು ಈಗ ಎದುರಿಸುತ್ತಿದ್ದೇವೆ ಎಂದು ಜೋರು ಮಾಡಿದರು. ತನ್ನ ಅಜ್ಜಿ ಮಾಡಿದ ಯಾವನದ್ದೋ ಜೊತೆ ಸುತ್ತಾಡಿ ಎಂಬ ಮಾತನ್ನು ಅರಗಿಸಿಕೊಳ್ಳಲು ಆಗಲಿಲ್ಲ ಅವಳಿಗೆ. ಒಡಲೊಳಗೆಲ್ಲ ಸಂಕಟ ಶುರುವಾಯಿತು. ಧೃತಿ ಕೂಡ ತನ್ನ ತಾಯಿಯನ್ನು ದ್ವೇಷಿಸುತ್ತಾಳೆ. ಆದರೆ ಅವರ ಬಗ್ಗೆ ಈ ರೀತಿಯ ಕೆಟ್ಟ ಮಾತುಗಳನ್ನು ಕೇಳಲು ಅವಳಿಂದ ಸಾಧ್ಯವಾಗುತ್ತಿಲ್ಲ. ಅದು ಯಾಕೆ ಎಂದು ಅವಳಿಗೂ ಸಹ ತಿಳಿದಿಲ್ಲ. ಅಮ್ಮ, ಈಗ ಹಳೆಯದೆಲ್ಲ ಏನಕ್ಕೆ, ಬಿಟ್ಟು ಬಿಡು ಎಂದವರು ಧೃತಿ, ನೀನು ಹೋಗಿ ಒಂದೇ ದಿನ ಇದ್ದು ಬಾ ಎಂದರು. ತನ್ನ ಅಜ್ಜಿ ಮಾತನ್ನು ಕೇಳಿ ಎಲ್ಲಿ ತನ್ನ ತಂದೆ ಒಪ್ಪುವುದಿಲ್ಲವೇನೋ ಎಂದು ಯೋಚಿಸುತ್ತಿದ್ದವಳಿಗೆ ಸುಲಭವಾಗಿ ತಂದೆ ಒಪ್ಪಿಗೆ ಕೊಟ್ಟಿದ್ದನ್ನು ನೋಡಿ ಸಮಾಧಾನವಾಯಿತು. ತನ್ನ ತಾಯಿಯ ತವರಿಗೆ ಕೇವಲ ಮಾವನನ್ನು ನೋಡುವುದಾಗಿದ್ದರೆ ಅವಳು ಇಷ್ಟು ಆಸೆಯಿಂದ ಅಲ್ಲಿಗೆ ಹೋಗುತ್ತಿರಲಿಲ್ಲವೇನೋ. ಆದರೆ ಅವಳು ಹೋಗುತ್ತಿರುವುದು ತನ್ನ ಹೆತ್ತವಳು ಇರುವ ವಿಳಾಸವನ್ನು ಹುಡುಕಲು. ಅಲ್ಲಿಗೆ ಹೋದರೆ ಧೃತಿಗೆ ಅವಳ ತಾಯಿ ಇರುವ ಮನೆಯ ವಿಳಾಸ ಸಿಗುವುದಾ? ಅವಳ ತಾಯಿಯನ್ನು ಹುಡುಕುತ್ತಾಳಾ? ಧನ್ಯವಾದಗಳು.